ಎಲ್ಲರಿಗೂ ಹಾಯ್ ಹಾಯ್. ನಾನೊಂದು ಯೂಟ್ಯೂಬ್ ಚಾನಲ್ ಮಾಡಿ 3 ತಿಂಗಳಾಯಿತು. ಕುಕ್ಕಿಂಗ್ ಚಾನಲ್ ಅಂತ ಮಾಡಿರೋದು. ಕುಕ್ಕಿಂಗ್ ಚಾನಲ್ ಮಾಡಿ ಅದು ಒಬ್ಬರು ಇಬ್ಬರು ಮೂವರಿಗಿಂತ ಜಾಸ್ತಿ ಆ ಚಾನಲ್ನ ಯಾರೂ ನೋಡ್ತಾ ಇಲ್ಲ. ಹಾಗಾಗಿ ನನಗೆ ಯೂಟ್ಯೂಬ್ ಚಾನಲಲ್ಲಿ ಏನೇನೋ ಮಾಡಬೇಕಂತ ಆಸೆ, ವ್ಯೂಸ್ ಇಲ್ಲಾಂದರೆ ನಾವು ಏನು ಮಾಡಿನೂ ಪ್ರಯೋಜನ ಇಲ್ಲ. ಹಾಗಾಗಿ ನಾನು ಇವತ್ತಿನಿಂದ ಒಂದು ವ್ಲೋಗ್ ಮಾಡಿ ನೋಡೋಣ ಅಂತ. ವ್ಲೋಗ್ ಮಾಡಿದರೆ ಬಹುಶಃ ನಡಿಬೋದೇನೋ ಗೊತ್ತಿಲ್ಲ. ದಿನ ನನ್ನ ಮನೇಲಿ ಏನು ಮಾಡ್ತೀನಿ, ನನ್ನ ಕತೆಗಳು, ಹಾಗೆ ಇಲ್ಲಿ ಕಟ್ ಆ್ಯಂಡ್ ಪೇಸ್ಟ್ ಇಲ್ಲ, ನನ್ನ ನಿಜವಾದ ಘಟನೆಗಳು ಹಾಗೆಲ್ಲ ಹೇಳಿ ದಿನಕ್ಕೊಂದು ವ್ಲೋಗ್ ಮಾಡ್ತೀನಿ. ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ನನಗೆ. ಇವತ್ತು ನೋಡಿ, ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದಿದ್ದೀನಿ. ನನಗೆ ಬೆಳಿಗ್ಗೆ ಎದ್ದೇಳೋದ್ರಲ್ಲಿ ಯಾವ ಬೇಜಾರಿಲ್ಲ. ಬೆಳಿಗ್ಗೆ ಎದ್ದು ಅಕ್ಕಿನೆಲ್ಲ ನೆನೆ ಹಾಕ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತುರಿದು ಅದನ್ನು ರುಬ್ಬಿ, ನಾನು ನಮ್ಮೂರಲ್ಲಿ ಕಲ್ತಪ್ಪ ಅಂತ ಒಂದು ಮಾಡ್ತಾರೆ, ಆ ಕಲ್ತಪ್ಪನ ಮಾಡಿದೆ ಇವತ್ತು ನಾನು. ಅದಕ್ಕೆ ನಿನ್ನೆ ರಾತ್ರಿದು ಸಾರಿತ್ತು, ಹಾಗೆ ಅದನ್ನೆಲ್ಲರಿಗೆ ತಿನ್ನಲಿಕ್ಕೆ ಕೊಟ್ಟು ಅವರೆಲ್ಲ ಹೋದರು, ಕೆಲಸಕ್ಕೆ ಹೋದರು. ಈಗ ನಾನು ಆಮೇಲೆ ನಾನು ತಿಂದು ನಾನು ಮತ್ತೆ ಮನೆ ಕೆಲಸಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ನನ್ನ ತಂಗಿ ಬೇರೆ ಬರ್ತಾಳೆ, ಹಾಗಾಗಿ ಅವಳಿಗೋಸ್ಕರ ಅಡುಗೆ ಮಾಡಿದೆ. ಇಲ್ಲಾಂದರೆ ಈಗ ಕ್ಲೀನಿಂಗ್ ಕೆಲಸಕ್ಕೆ ನಾನು ಶುರು ಮಾಡ್ತಾಯಿದ್ದೆ ಕ್ಲೀನಿಂಗ್ ಕೆಲಸನ. ಅವಳು ಬರೋದ್ರಿಂದ ಅನ್ನ ಸಾರೆಲ್ಲ ಮಾಡಿದೆ. ಇಲ್ಲಾಂದರೆ ಅನ್ನ ಸಾರು ಮಾಡೋದು ನಾನೊಬ್ಬಳೇ ಇರೋದ್ರಿಂದ ಸಂಜೆ ಮಾಡೋದು ನಾನು. ಈಗ ಅವಳು ಬರೋ ಕಾರಣ ನಾನು ಅಡುಗೆ ಕೆಲಸ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ಒಂದೊಂದು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸಂಜೆ ಅಷ್ಟೊತ್ತಿಗೆ ನನ್ನ ಸಹಾಯಕ್ಕೆ ಹುಡುಗಿ ಬರ್ತಾಳೆ. ಅವಳು ಜಾಸ್ತಿ ಕೆಲಸ ಮಾಡಲ್ಲ, ಅವರೆಲ್ಲ 10 ಮನೆಗೆ ಹೋಗೋರಲ್ವ. ಅವಳು ನೆಲ ಒರೆಸಿ ಧೂಳು ಒರೆಸಿ ನೆಲ ಒರೆಸಿ ಅವರು ಹೋಗ್ಬಿಡ್ತಾರೆ. ಬಾಕಿ ಎಲ್ಲ ಕೆಲಸವನ್ನು ಕೂಡ ನಾವೇ ಮಾಡಬೇಕು. ಕೆಲಸ ಮಾಡಬೇಕಲ್ವ ನಾವು, ನಮಗೆ ಅದರಲ್ಲಿ ಬೇಜಾರೇನಿಲ್ಲ. ಸುಮ್ಮನೆ ಕೂತು ಯಾರ್ದಾಗಲಿ, ಅಪ್ಪಂದಾಗಲಿ, ಗಂಡಂದಾಗಲಿ, ಮಕ್ಕಳದಾಗಲಿ, ನಾವು ಸುಮ್ಮನೆ ಕೂತು ತಿನ್ನಬಾರ್ದು. ಹಾಗಾಗಿ ಕಷ್ಟಪಟ್ಟು ಮನೆ ಕೆಲಸ ಮಾಡಿ ಆಮೇಲೆ ಊಟ ಮಾಡಬೇಕು. ಆವಾಗ ನಮ್ಮ ಮನಸ್ಸಿಗೂ ತೃಪ್ತಿ ಇರುತ್ತೆ. ಹೀಗೆ ನನ್ನ ದಿನಕ್ಕೊಂದು ಕತೆಗಳನ್ನು ನಿಮ್ಮ ಹತ್ರ ನಾನು ಹೇಳ್ತಾ ಇರ್ತೀನಿ. ನಾನೇನು ಮಾಡ್ತೀನಿ ಮನೆ ಒಳಗಡೆ. ಆಮೇಲೆ ನೀವು ಇಂಟ್ರೆಸ್ಟ್ ಇದ್ದರೆ ನೋಡಿ, ನೋಡಿಲ್ಲ ಅಂದರೆ ನಾನು ಇನ್ನೊಂದೆರಡು ತಿಂಗಳಲ್ಲಿ ನನ್ನ ಚಾನಲ್ನ ನಾನು ಡಿಲೀಟ್ ಮಾಡ್ತೀನಿ. ಯಾಕೆಂದರೆ ಪ್ರಯೋಜನ ಇಲ್ಲ ಈ ಚಾನಲ್, ಯಾರು ನೋಡ್ತಾನೇ ಇಲ್ಲ. ದಯವಿಟ್ಟು ಎಲ್ಲರೂ ನೋಡಿ, ಪ್ಲೀಸ್ ಪ್ಲೀಸ್ ನನ್ನನ್ನು ಸ್ವಲ್ಪ ಬೆಳೆಸಿ. ನಾನು ಇದೆಲ್ಲ ನನ್ನ ತಮ್ಮನ ಮಕ್ಕಳಿಗೋಸ್ಕರ ಮಾಡೋದು. ಯಾಕೆಂದರೆ ಅವನು ಇತ್ತೀಚೆಗೆ ಒಂದು 10 ಮಂತ್ ಹಿಂದೆ ತೀರ್ಕೊಂಡ್ಬಿಟ್ಟ. ಅವನೇ ನಮ್ಮ ತಾಯಿ ಮನೆ ಆಧಾರ ಆಗಿತ್ತು. ಇನ್ನೇನಾದರೂ ಹೆಚ್ಚಿನ ಸಹಾಯ ನಾನು ಮಾಡ್ಬೋದಾ ಅಂತ ಕೇಳಿದರೆ ಅದಕ್ಕೆ ಇಂಥ ಪ್ರಯತ್ನಗಳನ್ನೆಲ್ಲ ಮಾಡ್ತೀನಿ. ಹಾಗಾಗಿ ದಯವಿಟ್ಟು ನನ್ನ ಚಾನಲ್ನೆಲ್ಲ ನೋಡಿ. ನಾಳೆಯಿಂದ ನಾನು ಕರೆಕ್ಟಾಗಿ ವ್ಲೋಗ್ ಮಾಡ್ತಾ ಇರ್ತೀನಿ. ಶಾರ್ಟ್ಸಲ್ಲಿ ಕುಕ್ಕಿಂಗ್ ಮಾಡಿ ಹಾಕ್ತೀನಿ. ಅದಲ್ಲಂದರೆ ಒಂದು 3-4 ಮಂತಲ್ಲಿ ನನ್ನ ಚಾನಲ್ ಡಿಲೀಟ್ ಆಗುತ್ತೆ. ನಿಮ್ಮ ಸಹಕಾರ ಇಲ್ಲಾಂದರೆ ನಾನು ಚಾನಲ್ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ.
ನೋಡಿ, ಒಂಚೂರು ಸೌಂಡ್ ಆಗುವಾಗ ನನಗೆ ಭಯ ಆಗುತ್ತೆ ನೋಡಿ. ಟಾಟಾ, ಬಾಯ್, ಸಿ you. ನಾವು ಯಾವಾಗಲೂ ಗೇಟಿಗೆ ಬೀಗ ಹಾಕಿರ್ತೀವಿ ಗೊತ್ತಾ? ಹಾಗಾಗಿ ನಮಗೆ ಈಗ ಬಾಗಿಲು ಓಪನ್ ಮಾಡಿದರೆ ಏನು ಭಯ ಆಗಲ್ಲ. ಗೇಟಿಗೆ ಬೀಗ ಹಾಕಿ ಫೋನ್ ಮಾಡಿ ಅಷ್ಟೇ ನಮ್ಮ ಮನೆ ಒಳಗಡೆ ಬರ್ಬೋದು, ಇಲ್ಲಾಂದ್ರೆ ಹಾಗೆ ಸುಮ್ಮನೆ ಬರಲಿಕ್ಕಾಗಲ್ಲ. ಟಾಟಾ. ನೋಡಿ, ಮನೆಯಲ್ಲಿ ಹೀಗೇ ಇರ್ತೀನಿ ನಾನು, ನನಗೆ ಫ್ಯಾಷನ್ ಮಾಡ್ಕೊಂಡು ಇರ್ಲಿಕ್ಕಾಗಲ್ಲ. ಸಿಂಪಲಾಗಿ ನಾನು ಇರೋದು. ನನಗೆ ಈ ಥರ ಕಾಟನ್ ಬಟ್ಟೆನೇ ಬೇಕು. Tata, bye, see you.